ಹನುಮಂತನ ತಂದೆ ತಾಯಿ ಸೂಪರ್, ಅವರು ಬಂದಿದ್ದು ತುಂಬಾ ಖುಷಿ ಆಯಿತು ಅಂತ ಅಶ್ವಿನಿ ಮೇಡಮ್ ಕೂಡ ವಿಶ್ ಮಾಡಿದ್ದಾರೆ. ಈಗಾಗಲೇ ಹನುಮಂತ ತುಂಬ ಚೆನ್ನಾಗಿ ಇನ್ನೇನು ಹತ್ತಿರಕ್ಕೆ ಬರುವ ರೀತಿ ಆಟ ಆಡ್ತಾ ಇದ್ದಾರೆ. ಫೈನಲ್ಸ್ಗೆ ಖಂಡಿತವಾಗಿಯೂ ಕೂಡ ಇಷ್ಟೇ ಬಂದಿದ್ದಾರೆ ಅಂದಮೇಲೆ ಫೈನಲ್ಸ್ಗೆ ಬರ್ದಲೇ ಇರ್ತಾರೆ, ಖಂಡಿತ ಬಂದೇ ಬರ್ತಾರೆ. ಹನುಮಂತನ ಎಂಟ್ರಿ ಆಗಿರ್ಬೋದು, ಹನುಮಂತನ ಆಟ, ಸೊ ಎಲ್ಲವನ್ನೂ ಕೂಡ ನೋಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಭಾಳಷ್ಟು ಖುಷಿಯ ಕ್ಷಣ ಅಂತಲೇ ಹೇಳ್ಬೋದು. ಈಗ ಸದ್ಯಕ್ಕೆ ಒಂದು ಫ್ಯಾಮಿಲಿ ವೀಕ್ ಆಗಿರುವಂತಹ ಕಾರಣ ಒಬ್ರೊಬ್ಬರೇ ಕಂಟೆಸ್ಟೆಂಟ್ಸ್ಗಳ ಮನೆಯಿಂದ ಫ್ಯಾಮಿಲಿ ಮೆಂಬರ್ಸ್ ಬರ್ತಾ ಇದ್ದಾರೆ. ಅದೇ ರೀತಿ ಹನುಮಂತನ ಕುಟುಂಬದವರು ಬಂದಿದ್ದು ಎಲ್ರಿಗೂ ಕೂಡ ಖುಷಿ ಆಯಿತು. ಎಸ್ಪೆಷಲಿ ಅಶ್ವಿನಿ ಮೇಡಮ್ ಕೂಡ ನೋಡಿ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಅವರ ತಂದೆ ತಾಯಿ ತುಂಬಾನೇ ಮುಗ್ಧರು, ಹಳ್ಳಿಯಿಂದ ಬಂದಂಥವ್ರು. ಅವರ ಡ್ರೆಸ್ ನೋಡ್ಬೋದು, ಲಮಾಣಿ ಅಂತ, ಹನುಮಂತ ಲಮಾಣಿ ಅಂತ ಅವರ ಒಂದು ಪೂರ್ತಿ ಹೆಸರು. ಸೊ ಒಂದು ಡ್ರೆಸ್ನಲ್ಲೇ ಗೊತ್ತಾಗುತ್ತೆ ಎಷ್ಟು ಮುಗ್ಧರು, ಯಾವ ರೀತಿ ಹಳ್ಳಿಯ ಒಂದು ಸೊಬಗರ ತಗೊಬಂದಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ ಅಂತ. ಜವಾರಿ ರೊಟ್ಟಿಯನ್ನು ಕೂಡ ತಗೊಂಬರ್ತಾರೆ. ಅಲ್ಲಿ ಮನೆಯವರೆಲ್ರಿಗೂ ಕೂಡ ಸೇರಿ ಬಡಿಸ್ತಾರೆ, ಕೈತೂತನ ತಿರುಗಿಸ್ತಾರೆ, ಹನುಮಂತನಿಗೆ ಆಶೀರ್ವಾದ ಮಾಡ್ತಾರೆ ಚೆನ್ನಾಗಿ ಆಡ್ಲಿ ಅಂತ. ಸೊ ಇದೆಲ್ಲವೂ ಕೂಡ ಒಂದು ಭಾವುಕ ಕ್ಷಣ, ಒಂದು ಎಮೋಷನಲ್ ಎಪಿಸೋಡ್ ಅಂತಲೇ ಹೇಳ್ಬೋದು. ಅಶ್ವಿನಿ ಮೇಡಮ್ಗೆ ಫುಲ್ ನೋಡೋಕ್ಕಾಗಲ್ಲ, ಬಟ್ ಕೆಲ ಕೆಲವೊಂದಿಷ್ಟು ಪ್ರೋಮೋಸ್ಗಳು, ಕ್ಲಿಪ್ಪಿಂಗ್ಸ್ಗಳನ್ನು ವೀಕ್ಷಣೆ ಮಾಡ್ತಾರಲ್ಲ, ಆಗ ಅವರು ಕೂಡ ಭಾಳಷ್ಟು ಮೆಚ್ಚುಗೆ ತಿಳಿಸ್ತಾರೆ. ಹನುಮಂತ ಆ ಫೈನಲ್ಸ್ಗೆ ಬರಬೇಕು ಅಂತ ಅವರು ಕೂಡ ಭಾಳಷ್ಟು ವಿಶ್ ಮಾಡಿದ್ದಾರೆ. ಈಗ ತಂದೆ ತಾಯಿಯನ್ನು ನೋಡಿ ಅವ್ರಿಗೂ ಕೂಡ ಖುಷಿಯಾಗಿದೆ. ನಿಮಗೂ ಕೂಡ ಖುಷಿ ಆಯ್ತಾ? ನೀವು ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡೋದನ್ನು ಮರಿಬಿಡಿ. ಅದ್ಭುತವಾದಂಥ ವ್ಯಕ್ತಿ ಹನುಮಂತ. ಫೈನಲ್ಸ್ಗೆ ಬಂದರೆ ಪ್ರತಿಯೊಬ್ಬರು ಕೂಡ ಖುಷಿ ಪಡೋದಂತೂ ಗ್ಯಾರಂಟಿ. ಅಷ್ಟೇ ಅದೇ ರೀತಿ ಸಪೋರ್ಟನ್ನು ಸಹ ಮಾಡ್ತಾ ಇದ್ದಾರೆ.